ಸರ್, ಈಗ ನಾವು darshan ಅವ್ರ ಬಗ್ಗೆ ಮಾತಾಡಿದ್ವಿ. ಈಗ ಅದೇ ರೀತಿ ಅವ್ರ ಜೊತೆ ಇದ್ದಂತಹ ಇನ್ನೂ 6 ಜನ, ಅಂದ್ರೆ ಇವ್ರನ್ನೂ ಸೇರಿ 7 ಜನಕ್ಕೆ ಇವತ್ತು ಬೇಲ್ ಆಗಿರುವಂಥದ್ದು. ಇನ್ನು ಪವಿತ್ರ ಗೌಡ ಅವ್ರಿಗೂ ಆಕ್ಚುಲಿ ಜೈಲ್ ಒಳಗಡೆ ಇದ್ದಾರೆ. ಇನ್ನು ಮತ್ತೆ ನಾಗರಾಜ್ ಅವರು ಜೈಲ್ ಒಳಗಡೆ ಇದ್ದಾರೆ. ಇನ್ನು ತುಂಬಾ ಜನ ಅವ್ರ ಜೊತೆ ಇದ್ದಂಥವ್ರು ಜೈಲ್ ಒಳಗಡೆನೇ ಇದ್ದಾರೆ. ಈಗ ಅವ್ರದ್ದೆಲ್ಲ ಪ್ರೊಸೀಜರ್ ಯಾವ ಥರ ಇರುತ್ತೆ? ಹೊರಗಡೆ ಅವ್ರಿಗೆ ಬೇಲ್ ಸಿಕ್ಕಾಗಿದೆಯಲ್ಲ, ಸೊ ಅವ್ರದ್ದು ಪ್ರೊಸೀಜರ್ ಯಾವ ಥರ ಇರುತ್ತೆ, ಯಾವ ಥರ ಹೊರಗಡೆ ಬರ್ತಾರೆ?
ಇವತ್ತು ಬೇಲು ಸಿಕ್ಕಾಗಿದೆ, ಆರ್ಡ್ರ್ ಪಾಸ್ ಆಗಿದೆ, ಮಾನ್ಯ ಹೈಕೋರ್ಟು ಆರ್ಡ್ರ್ ಮಾಡಿದೆ.
ಹ್ಮ್ ಹ್ಮ್
ಸೊ ಈಗ ಆರ್ಡ್ರ್ ಶೀಟ್ ನೋಡಬೇಕಾಗುತ್ತೆ, ಏನು ಕಂಡೀಷನ್ಸ್ ಹಾಕಿದ್ದಾರೆ ಅಂತ ಹೇಳಿ ನಾನು ಈ ಮೊದಲೇ ನಿಮಗೆ ತಿಳಿಸಿದ್ದೀನಿ.
ಓಕೆ.
ಅದರಲ್ಲಿ ಎರಡೆರಡು ಶೂರಿಟಿ ಹಾಕಿರ್ತಾರೆ, ಎರಡೇ ಶೂರಿಟಿ ಹಾಕೋದು.
ಹ್ಮ್
ಮತ್ತು the so and so petitioner shall execute ₹1 lakh bond and with 2 land sureties ಅಂತ ಹಾಕಿರುತ್ತೆ. ಅದ್ರ ಮೇಲೆ ಕಂಡೀಷನ್ಸ್ ನಾನು ನಿಮಗೆ ಏನೇನು ತಿಳಿಸ್ದೆ ಈ ಮೊದಲು, ಅವೆಲ್ಲ ಕಂಡೀಷನ್ಸ್ ಇರುತ್ತೆ. ವಿಟ್ನೆಸ್ ಟ್ಯಾಂಪರ್ ಮಾಡಬಾರ್ದು, ಸಾಕ್ಷ್ಯನಾಶ ಮಾಡಬಾರ್ದು, ದೇಶ ಬಿಟ್ಟು ಹೋಗಬಾರ್ದು, ಇವೆಲ್ಲ ಇರ್ತವೆ.
ಹ್ಮ್ ಹ್ಮ್
ಇದೆಲ್ಲ ಆದಮೇಲೆ ಈಗ ಇವತ್ತು ಬೇಲಾಗಿದೆ, ಜಡ್ಜ್ಮೆಂಟು 2:30ಗೆ ಪ್ರನೌನ್ಸ್ ಆಗಿದೆ.
ಹೌದು.
ಸೊ ಇವತ್ತು ಟೈಮ್ ಇಲ್ಲದೆ ಇರೋ ಕಾರಣ ಯೂಶಲಿ ನಾನು ಹೇಳ್ದಂಗೆ ಎರಡು ಲ್ಯಾಂಡ್ ಶೂರಿಟೀಸ್ ಹಾಕಿರ್ತಾರೆ. ಅದು ಸೋಮವಾರ ಬೆಳಗ್ಗೆ ಏನು ಮಾಡಬೇಕು, ಅವರು ಒಂದು ಅಪ್ಲಿಕೇಶನ್ ಹಾಕ್ಕೊಬೇಕಾಗುತ್ತೆ. ಅದನ್ನು ಅಡ್ವಾನ್ಸ್ಮೆಂಟ್ ಅಪ್ಲಿಕೇಶನ್ ಅಂತ ಕರೀತಾರೆ.
ಯಾರು ಅವರು? Pavitra Gowda.
Pavitra Gowda, for example Pavitra Gowda sir, ಅವ್ರ ವಕೀಲರ ಮೂಲಕ ಅವರು ಸೋಮವಾರ, ಇವತ್ತು ಬೇಲಾಗಿದೆ, ಸೋಮವಾರ ಒಂದು ಅರ್ಜಿನ ಸಲ್ಲಿಸಬೇಕಾಗುತ್ತೆ.
ಹ್ಮ್
ಅದು ಸಲ್ಲಿಸಿದ್ರೆ ಮಧ್ಯಾಹ್ನದಷ್ಟರಲ್ಲಿ ಅವ್ರ ಫೈಲ್ ಏನಿದೆ, ಈ crime number 250 of 2024 file court ಹಾಲಿಗೆ ಬರುತ್ತೆ ಮಧ್ಯಾಹ್ನದಷ್ಟರಲ್ಲಿ. ಆ ಮಧ್ಯಾಹ್ನದಷ್ಟರಲ್ಲಿ ಇಬ್ಬರು ಶೂರಿಟಿದಾರರು ಯಾರಿರ್ತಾರೆ, ಅವ್ರ ಮನೆಯವರೇ ಆಗ್ತಾರೋ ಅಥವಾ ಅವ್ರ ರಿಲೇಟಿವ್ ಯಾರಾದರೂ ಆಗ್ತಾರೋ, ಅವರಿಬ್ಬರು ಶೂರಿಟಿ ಅಫಿಡವಿಟ್ ಮತ್ತು ಡಿಕ್ಲರೇಷನ್ ಅಪ್ಲಿಕೇಶನ್ ಜೊತೆ ಅವರ ಮನೆಯ ಅಥವಾ ಅವರ ಲ್ಯಾಂಡ್ನ ಒಂದು ಪಾಣಿ ಇವನ್ನೆಲ್ಲ ತೊಗೊಂಡು ಅಲ್ಲಿ ಕೋರ್ಟಿಗೆ ಬರಬೇಕಾಗತ್ತೆ. ಬಂದು ಅಲ್ಲಿ ಹೇಳಿಕೆ ಕೊಡಬೇಕಾಗುತ್ತೆ ಕೋರ್ಟ್ ಮುಂದೆ, ನಾನು ಪವಿತ್ರ ಗೌಡ ಅನ್ನೋರಿಗೆ ಶೂರಿಟಿ ದಾರರಾಗಿ ನಾನು ನಿಂತ್ಕೊತಾ ಇದ್ದೀನಿ, ಅವರು ಇನ್ನು ಮುಂದೆ ಎಲ್ಲ ಕೋರ್ಟ್ ಕೇಸ್ ಟ್ರಯಲ್ ಅನ್ನ ಡೇಟ್ಗಳಲ್ಲಿಯೂ ಹಾಜರಾಗ್ತಾರೆ. ಹಾಜರಾಗಿಲ್ಲ ಅಂತ ಹೇಳಿದ್ರೆ ನೀವು ನಮ್ಮ ಏನು ಪ್ರಾಪರ್ಟಿ ಇದೆ ಅದು ನೀವು ತೊಗೊಬೋದು ಕೋರ್ಟು ಅಂತ ಹೇಳ್ಬಿಟ್ಟು ಡಿಕ್ಲರೇಷನಲ್ಲಿ ಮೆನ್ಷನ್ ಮಾಡಿ ಅವ್ರು ಸೈನ್ ಹಾಕ್ಸ್ಕೊಂಡು ಆ ಹೇಳಿಕೆಯನ್ನು ಕೋರ್ಟ್ ಮುಂದೆ ಜಡ್ಜ್ ಮುಂದೆ ಕೊಡಬೇಕಾಗುತ್ತೆ.
ಹ್ಮ್
ಆವಾಗ ಶೂರಿಟಿ ಅಕ್ಸೆಪ್ಟ್ ಆದರೆ ಅವತ್ತಿನ ದಿನ ಈವ್ನಿಂಗ್ ಯೂಶಲಿ ಅದೇ ದಿನ ಸೋಮವಾರ ಸಂಜೆ, ಯೂಶಲಿ ಸೋಮವಾರ ಸಂಜೆ ರಿಲೀಸ್ ಆಗ್ತಾರೆ.
ರಿಲೀಸ್ ಆಗ್ತಾರೆ.
ಈಗೇನಾಗಿದೆ, ಅಲ್ಲಿ ಸ್ವಲ್ಪ ಗಲಾಟೆ ಅದು ಇದು ಆಗಿರೋದ್ರಿಂದ ಅದು ಒಂದು ಯಾವುದೋ ಒಂದು ಇನ್ಸಿಡೆಂಟ್ ನಡೀತು, ಒಂದು 8-9 ಮಂತ್ಸ್ ಬ್ಯಾಕ್ ಯಾವುದೋ ಒಂದು ಮರ್ಡರ್ ನಡೀತು ರೌಡಿ ಶೀಟರ್ದು. ಆಗ ನೈಟ್ ಟೈಮ್ ಬಿಟ್ಟರೆ ಇವರು ಆಚೆ ಬಂದು ಹೊಡೆದಾಡ್ಕೊಂಡು ಸಾಯ್ತಾರೆ ಅಂತ ಹೇಳ್ಬಿಟ್ಟು ನೈಟ್ ಟೈಮ್ ಬಿಡ್ತಾ ಇಲ್ಲ.
ಓಹೋ.
ಅದು ನೆಕ್ಸ್ಟ್ ಡೇ ಮಾರ್ನಿಂಗ್ ಶಿಫ್ಟ್ ಆಗಿದೆ ಯೂಶಲಿ. ನಾನು ಮೊನ್ನೆನೂ ಬೇಲ್ ಮಾಡಿಸ್ದೆ, ಅವ್ರನ್ನ ನೈಟ್ ಟೈಮ್ ಬಿಟ್ಟಿಲ್ಲ, ಬೆಳಗ್ಗೆನೇ ಬಿಡ್ತಾ ಇರೋದು.
ಹ್ಮ್ ಓಕೆ
ಇದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಏನು ಮಾಡ್ತಾರೋ ಗೊತ್ತಿಲ್ಲ, ಸೋಮವಾರ ಸಂಜೆನೇ ಬರುವಂಥ ಚಾನ್ಸಸ್ ಇದೆ ಅಥವಾ ಟ್ಯೂಸ್ಡೇ ಬೆಳಿಗ್ಗೆ ಬರುವಂಥ ಚಾನ್ಸಸ್ ಇದೆ.
ಓಕೆ. ಇದು ಯಾಕೆಂದ್ರೆ ನಾರ್ಮಲ್ ವ್ಯಕ್ತಿನಾದ್ರೆ ಸಂಜೆ ಹೊತ್ತು ಬಿಡೋದಿಲ್ಲ, ಬಟ್ ಇವರು ಸೆಲೆಬ್ರಿಟಿ ಆಗಿರೋದ್ರಿಂದ ಅಥವಾ ನೋನ್ ಪರ್ಸನ್ ಆಗಿರೋದ್ರಿಂದ ಬಿಟ್ಟರು ಬಿಡ್ಬೋದು ಅಂತ.
ಬಿಟ್ಟರು ಬಿಡಬಹುದು.
ಹ್ಮ್
ಈಗ ನಾವೆಲ್ಲ ಬೇರೆ ಯಾರನ್ನೇ ರಿಲೀಸ್ ಮಾಡಿಸಿದ್ರೇನೋ ರೌಡಿ ಶೀಟರ್ಸ್ನ ಅವ್ರನ್ನ ಇವ್ರನ್ನ ಬಿಡಲ್ಲ, ಸಾಯಂಕಾಲದ ಹೊತ್ತು ಬಿಡಲ್ಲ, ಬೆಳಿಗ್ಗೆ ಹೊತ್ತು ಅದ್ರ ಮರುದಿನ ಬೆಳಿಗ್ಗೆ 11 ಗಂಟೆಗೆ ಆಚೆ ಬಿಡ್ತಾರೆ.
ಫಾಲೋ ಅಪ್ ಮಾಡಲ್ಲ. ಹಾಂ. ಹ್ಮ್ ಈಗ ಸೇಮ್ ಪ್ರೊಸೀಜರು ಅವ್ರಿಗೂ ಅಪ್ಲೈ ಆಗುತ್ತೆ. ಇನ್ನು ಮಿಕ್ಕ ನಾಗರಾಜ್
ಇನ್ನು ಮಿಕ್ಕಿದ ಆರೋಪಿಗಳಿಗೂ ಸೇಮ್ ಪ್ರೊಸೀಜರ್ ಇದಾಗುತ್ತೆ.
ಇದರಲ್ಲಿ ಇದು ಶ್ಯೂರಿಟಿ ಕೊಟ್ಟಿರೋರು ಅಷ್ಟು ಜನಕ್ಕೂ ಒಬ್ಬರೇ ಕೊಡ್ಬೋದಾ ಅಥವಾ ಬೇರೆ ಬೇರೆ ವ್ಯಕ್ತಿಗಳೇ ಬೇಕಾ ಪ್ರತಿಯೊಬ್ಬರಿಗೂ?
ಇಲ್ಲ, ಒಂದು ಕ್ರೈಮ್ ನಂಬರಲ್ಲಿ ಕೊಡ್ಬೋದು, ಅವ್ರು ಎಷ್ಟು ಜನಕ್ಕೆ ಬೇಕಾದ್ರೂ ಕೊಡ್ಬೋದು.
ಓಕೆ.
ಬಟ್ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಕೊಟ್ಟರೆ ಒಳ್ಳೇದಂತ ನನ್ನ ಅನಿಸಿಕೆ.
ಹಾಂ, ಯಾಕೆಂದ್ರೆ ಒಬ್ಬರೇ ಕೊಡೋಕೆ ಅಷ್ಟು ಶ್ಯೂರಿಟಿ ಕೊಡೋಕೆ ಅವ್ರ ಹತ್ರ ಆಸ್ತಿ ಇರಬೇಕು, ಅಥವಾ ಇವ್ರಿಗೆ ಕೊಟ್ಟಿದ್ದ ಶ್ಯೂರಿಟಿನೇ ಅವ್ರಿಗೆ ಕೊಡೋಕ್ಕಾಗತ್ತಾ?
ಅಲ್ಲ, ಒಂದು ಕ್ರೈಮ್ ನಂಬರ್ ಅವ್ರು ಎಷ್ಟು ಜನಕ್ಕೆ ಬೇಕಾದ್ರೂ ಕೊಡ್ಬೋದು.
ಓ.
ಒಂದೇ ಕ್ರೈಮ್ ನಂಬರಲ್ಲಿ ಅವ್ರು ಎಷ್ಟು ಜನಕ್ಕೆ ಬೇಕಾದ್ರೂ ಕೊಡ್ಬೋದು.
ಹ್ಞೂ.
ಬಟ್ ಇವರು ಶ್ಯೂರಿಟಿದ ಇರೋದ್ರಿಂದ ಇವ್ರು ಕೊಡ್ತಾರೆ.
ಓಕೆ.
ಇಬ್ಬರು ಲ್ಯಾಂಡ್ ಶ್ಯೂರಿಟಿ ಆಗಿರೋದ್ರಿಂದ ಕೊಡುವಂಥ ಚಾನ್ಸಸ್ ಇದೆ.
ಹ್ಞೂ ಹ್ಞೂ. ಅಂದರೆ ಬೇರೆ ಬೇರೆ.
ಇಬ್ಬರು ಬೇರೆ ಬೇರೆ ಅವರು ಕೊಡ್ತಾರೆ.
ಓಕೆ.